ಹಲ್ಲುಜ್ಜಿದಾದಮೇಲೆ ಮತ್ತು ಬಾಯಿ ಮುಕ್ಕಳಿಸಿದಾದಮೇಲೆ ನಾವು ಮಾಡಬೇಕಾಗಿರೋದು Gum Massage. ಗಮ್ ಅಂತ ಹೇಳಿದ್ರೆ ಒಸಡು. ಈ ಒಸಡನ್ನು ನಾವು ಹೇಗೆ ಶುಚಿಪಡಿಸ್ಬೇಕು ಮತ್ತು ಅದ್ರದ್ದು ಕೇರ್ ಹೇಗೆ ತಗೋಬೇಕು ಅಂಥೇಳಿ. ಇದನ್ನು ನೀವು ಪ್ರತಿ ಸಲ ಹಲ್ಲುಜ್ಜಿದ ಮೇಲೆ ಮಾಡ್ಬೋದು ಅಥವಾ ರಾತ್ರಿ ಹೊತ್ತು ಮಲ್ಗೋಕ್ಕೆ ಮುಂಚೆ ಕೂಡ ಮಾಡ್ಬೋದು. ಇದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಸ್ವಲ್ಪ ತ್ರಿಫಲದ್ದು ಪೌಡ್ರು, ತ್ರಿಫಲ ಪೌಡ್ರು, ಎಳ್ಳೆಣ್ಣೆ ಮತ್ತು ಚೂರು ಉಪ್ಪು ತೊಗೊಂಡು ನಮ್ಮ ಒಸಡನ್ನು ಗಮ್ಮನ್ನು ಮಸಾಜ್ ಮಾಡಬೇಕು. ಇದು ಮಸಾಜ್ ಮಾಡೋದಲ್ಲಿ ಏನಾಗೋಗುತ್ತೆ ಅಂದರೆ ಈ ಗಮ್ಮಲ್ಲಿ ಉಂಟಾಗಂಥ ಆ್ಯಪ್ಸೆಸ್ಸು ಅಂದರೆ ಈ ಕುರುಗಳೆಲ್ಲ ಬರುತ್ತೆ ಆ ಹಲ್ಲಿನ ಜಾಗ ಒಸಡಲ್ಲಿ. ಈ ಕುರುಗಳಿಗೆಲ್ಲ ಇದನ್ನು ತೆಗೆದು ಹಾಕತ್ತೆ, ಅಂದರೆ ಕುರುಗಳು ಬರದೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಸೊ ಈ Gum Massage ಮಾಡೋದ್ರಿಂದ ಈ ಕೆಲವ್ರಿಗೆಲ್ಲ ಬಾಯಿಂದ ರಕ್ತ ಕೂಡ ಬರುತ್ತೆ. ಈ ರಕ್ತ ಬರೋದು ಇದೆಲ್ಲ ಅದನ್ನು ಉಪಯೋಗಕ್ಕೆ ಬರುತ್ತೆ. ಸೊ ಎರಡು ಥರ ಉಪಯೋಗ ಮಾಡ್ಬೋದು. ಈ ಕಫದ ತೊಂದರೆಗಳು ಜಾಸ್ತಿ ಇತ್ತು ಅಂತ ಹೇಳಿದ್ರೆ, ಅಂದರೆ ಆ್ಯಪ್ಸೆಸ್ಸು ಇದೆಲ್ಲ ಇದ್ದರೆ ನಾವು ತ್ರಿಕಟು ಅಂತ ಬರುತ್ತೆ. ಸೊ ಇದರಲ್ಲಿ ಮೆಣಸು, ಪಿಪ್ಲಿ ಮತ್ತು ಲಾಂಗ್ ಪಿಪ್ಲಿ, ಆಮೇಲೆ ಮೆಣಸು, ಪಿಪ್ಲಿ ಮತ್ತು ಶುಂಠಿ, ಇದು ಮೂರು ಸೇರಿಸಿರೋಂಥ ಪುಡಿ. ಈ ಪುಡಿನ ನಾವು ತ್ರಿಕಟು ಅಂತ ಹೇಳಿ ಹೇಳ್ತೀವಿ. ಈ ತ್ರಿಕಟು ಕೂಡ ಎಳ್ಳೆಣ್ಣೆ ಮತ್ತು ಸೈಂಧವ ಲವಣ ಜೊತೆಲಿ ಬೆರೆಸ್ಬಿಟ್ಟು ಇದು ಈ ಆ್ಯಪ್ಸೆಸ್ ಅಥವಾ ನಿಮಗೆ ಏನು ಬಾವಿರುತ್ತೆ, ಈ ವಸ್ತಿನ ಬಾವೇನಿರುತ್ತೆ, ಇದಕ್ಕೆ ಉಪಯೋಗ ಆಗುತ್ತೆ. ಹಾಗೆಯೇ ನಾವು ವಾತದ ತೊಂದರೆಗಳಿತ್ತು, ನೋವುಗಳು ಬರೋದಾಗಲಿ, ಗಮ್ಮು ಮತ್ತು ಊಟ ಬರೋದಾಗಲಿ ಈ ರೀತಿ ಇತ್ತು ಅಂತ ಹೇಳಿದ್ರೆ ಇದಕ್ಕೆ ನೀವು ತ್ರಿಫಲದ್ದು ನೀವು ಪೌಡ್ರ್ ತೊಗೋಬೇಕು. ಇದರಲ್ಲಿ ನೆಲ್ಲಿಕಾಯಿ, ಅಳ್ಳಳ್ಳಿಕಾಯಿ ಮತ್ತು ವಿಭಿತಕಿ ಅಂತ ಹೇಳಿಬಿಟ್ಟು, ಸೊ ಈ ಮೂರನ್ನು ನೀವು ಸೇರಿಸ್ಬಿಟ್ಟು ಪುಡಿ ಮಾಡಿ ಅದನ್ನು ಈ ಪುಡಿನ ಎಳ್ಳೆಣ್ಣೆ ಮತ್ತು ಸೈಂಧವ ಲವಣ ಹಾಕ್ಬಿಟ್ಟು ಗಮ್ಮನ್ನು ಮಸಾಜ್ ಮಾಡ್ಕೊಳ್ಳೋದು. ಸೊ ಇದು ಮಸಾಜ್ ಮಾಡೋದ್ರಿಂದ ನಾನು ಹೇಳ್ದಾಗೆ ಹಲ್ಲುಜ್ಜಿದ ಮೇಲೆ ಇದನ್ನು ಮಸಾಜ್ ಮಾಡ್ಕೋಬೋದು. ಅಂದರೆ ನೀವು ಬಾಯಿ ಮುಕ್ಕಳಿಸಿದಾದ್ಮೇಲೆ ಅಥವಾ ಇದಾದಮೇಲೆ ಕೂಡ ನೀವು ತಿರ್ಗಾ ಬಾಯಿ ಮುಕ್ಕಳಿಸ್ಬೇಕಾಗತ್ತೆ. ಸೊ ಬಾಯಿ ಮುಕ್ಕಳಿಸ್ಬೇಕಾಗತ್ತೆ. ರಾತ್ರಿ ಹೊತ್ತು ಮಲ್ಕೊಳ್ಳೋವಾಗ ಕೂಡ ನೀವು ಈ ಗಮ್ ಮಸಾಜನ್ನು ನೀವು ಮಾಡ್ಬೋದು. ದಿನಚರ್ಯದಲ್ಲಿ ಹಲ್ಲುಜ್ಜಿದಾಯಿತು, ದಂತಧಾವನ ಆಯಿತು, ಮುಖ ಪ್ರಕ್ಷಾಳನ ಆಯಿತು. ಮುಖ ಪ್ರಕ್ಷಾಳನ ಆದಮೇಲೆ ನಾವು ಜೀವಾಲೇಖನ ಅಥವಾ ಜೀವ ಪ್ರಕ್ಷಾಳನ ಅಂತ ಹೇಳಿ ಹೇಳ್ತೀವಿ. ಇದನ್ನು ಮಾಡೋದು. ಜೀವ ಪ್ರಕ್ಷಾಳನ ಅಂತ ಹೇಳಿದ್ರೆ ಏನು? ನಾವು ನಾಲ್ಗೆನ ತೊಳೆಯೋದು, ಸೊ ನಾಲ್ಗೆನ ಉಜ್ಜೋದು. ಸೊ ಇವಾಗ ಆಯುರ್ವೇದದಲ್ಲಿ ನಾಲ್ಗೆ ಬಗ್ಗೆ ಅಂತೂ ತುಂಬಾ ಒಳ್ಳೆ ಡಿಸ್ಕ್ರಿಪ್ಷನ್ ಇದೆ. ಅದಕ್ಕೆ ರೋಡ್ ಮ್ಯಾಪ್ ಅಂತೀವಿ, ಅಂದರೆ ಒಂದು ನಕ್ಷೆ, ನಮ್ಮ ಆರೋಗ್ಯದ ನಕ್ಷೆ ಇದು. ಸೊ ಹಾಗಾಗಿ ಬರೀ ನಾಲ್ಗೆ ನೋಡಿ ನಾವು ಹೃದಯ ಸರಿಯಾಗಿ ಕೆಲಸ ಮಾಡ್ತಾ ಇದೆಯಾ ಇಲ್ವಾ, ಕಿಡ್ನಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇದೆಯಾ ಇಲ್ವಾ, ಮತ್ತು ನಮ್ಮ ತಲೆ ಅಂದರೆ ಮೆದುಳು ಸರಿಯಾಗಿ ಕೆಲಸ ಮಾಡ್ತಾ ಇದೆಯೋ ಇಲ್ವೋ, ಕೈ ಕಾಲು ಗಟ್ಟಿಯಾಗಿದೆಯೋ ಇಲ್ವೋ, ಎಲ್ಲ ರೀತಿ ನಾವು ಬರೀ ಈ ನಾಲ್ಗೆ ನೋಡಿ ನಾವು ಹೇಳ್ಬೋದು.
ಹಾಗಾಗ್ಬಿಟ್ಟು ನಾಲ್ಗೆನ ಆರೈಕೆ ಮಾಡೋದು ತುಂಬ ಒಂದು ದೊಡ್ಡತನ. ನಾವು ನಾಲ್ಗೆ ಆರೈಕೆ ಮಾಡಲೇಬೇಕು. ಸೊ ಹೇಗೆ ಆರೈಕೆ ಮಾಡಬೇಕು? ಸೊ ಇದಕ್ಕೆ ನಾವು ಎಲ್ಲ ಥರದ ಮೆಟಲ್ಸು, ಅಂದರೆ ನಾನು ಹೇಳ್ದ ಹಾಗೆ ನಾವು ಕುಡಿಯೋ ಲೋಟನ ಹೇಗೆ ಚಿನ್ನದ್ದು, ತಾಮ್ರದ್ದು, ಲೋಹದ್ದು, ಆಮೇಲೆ ಇದು ಉಪಯೋಗಿಸ್ತೀವೋ, ಕಡ್ಡಿದು ಉಪಯೋಗಿಸ್ತೀವೋ, ಅದೇ ರೀತಿ ನಾವು ಇದಕ್ಕೆ ಜೀವ ಪ್ರಕ್ಷಾಳನ ಕೂಡ ಅದೇ ಥರ ಮಾಡ್ಕೋಬೇಕು. ಅದು ಸುಮಾರು ಒಂದು 10 ಫಿಂಗರ್ಸ್ ಅಷ್ಟು ಉದ್ದ ಇರಬೇಕು, ಸುಮಾರು 10 ಇಂಚಷ್ಟು ಇರಬೇಕು. ನಾಲ್ಗೆ ಹಿಂದಿನ ಭಾಗದವರೆಗೂ ಅದು ಹೋಗಿ ತಗೊಳ್ಬೇಕು. ಸೊ ಅಲ್ಲಿಂದ ಹಿಡಿದ್ಬಿಟ್ಟು ಏನಾಗುತ್ತೆ ಅಂತ ಹೇಳಿದ್ರೆ, ಅಲ್ಲಿಂದ ನಾವು ಇಟ್ಕೊಂಡು ನಾಲ್ಗೆನ ಉಜ್ಜಬೇಕಾಗತ್ತೆ. ಮೇಲಿನ ಭಾಗದಲ್ಲೂ ಅದನ್ನು ತೆಗಿಬೇಕಾಗತ್ತೆ ಕೊಳೆ. ಹಾಗೆಯೇ ನಾಲ್ಗೆ ಕೆಳಗಿನ ಭಾಗ ಕೂಡ ಅದೇ ರೀತಿ ನಾವು ನಾಲ್ಗೆನ ಉಜ್ಜಬೇಕಾಗತ್ತೆ. ನಾಲ್ಗೆನ ಯಾಕೆ ಉಜ್ಜಬೇಕು? ಏನಾಗುತ್ತೆ, ನಾವು ಏನೇನೋ ಆಹಾರದಲ್ಲಿ ನಮ್ಮ ಕ್ರಮದಲ್ಲಿ ಇವಾಗ ಏನಾಗಿದೆ ಅಂದರೆ ನಾನಾ ರೀತಿ ಆಹಾರ ಒಂದೇ ಸಲ ನಾವು ತಿಂತೀವಿ. ಜಂಕ್ ಫುಡ್ಡು ಒಂದ್ಸಲಿ ಬ್ರೆಡ್ ತಿಂತೀವಿ, ಇನ್ನೊಂದ್ಸಲಿ ಅನ್ನ ತಿಂತೀವಿ, ಚಪಾತಿ ತಿಂತೀವಿ. ಹಾಗಾಗ್ಬಿಟ್ಟು ದೇಹಕ್ಕೆ ಇದು ತುಂಬ ಕಷ್ಟ ಆಗುತ್ತೆ. ಈ ಆಮ ಸಂಚಯ ಅಥವಾ ಟಾಕ್ಸಿನ್ಸ್ ಏನು ಅಕ್ಯುಮುಲೇಟ್ ಆಗಿರುತ್ತೆ ದೇಹದಲ್ಲಿ, ಅದನ್ನು ತೆಗೆದುಹಾಕೋಂಥದ್ದು ಒಂದು ದೊಡ್ಡ ಕೆಲಸ. ದೇಹ ಪೂರ್ತಿ ಪ್ರಯತ್ನ ಮಾಡುತ್ತೆ. ಹಾಗೆಯೇ ಅದು ದೇಹ ಏನು ಮಾಡುತ್ತೆ ಅಂದರೆ ನಾಲ್ಗೆ ಮೂಲಕ ಕೂಡ ಎಲ್ಲ ಆಮನ ತೆಗೆದು ಹಾಕುವಂಥ ಚಿಕಿತ್ಸೆ ಅಂದರೆ ಕ್ರಮ ಮಾಡುತ್ತೆ, ಪ್ರಯತ್ನ ಮಾಡುತ್ತೆ. ಹಾಗಾಗಿ ನಾಲ್ಗೆ ಮೇಲೆ ಒಂದು ಕೋಟಿಂಗ್ ಥರ ಇರುತ್ತೆ. ನೀವು ನೋಡಿರ್ಬೋದು, ಜ್ವರ ಇದ್ದಾಗ ನಿಮ್ಮ ನಾಲ್ಗೆ ಮೇಲೆ ಎಷ್ಟು ಕೋಟಿಂಗ್ ಇರುತ್ತೆ ಅಂತ ಹೇಳಿ. ಹಾಗೆಯೇ ನೀವು ರಾತ್ರಿ ಹೊತ್ತು ತುಂಬ ಲೇಟಾಗಿ ಊಟ ಮಾಡ್ಕೊಂಡು ಬಂತು ಅಂದರೆ ನಾಲ್ಗೆ ಮೇಲೆ ತುಂಬ ಕೋಟಿಂಗ್ ಇರುತ್ತೆ. ನಿಮ್ಗೆ ಮಾರನೇ ದಿನ ನಿಮ್ಗೆ ಊಟ ಮಾಡೋಕ್ಕೆ ಮನಸ್ಸು ಕೂಡ ಬರಲ್ಲ. ಸೊ ಈ ರೀತಿ ಇದ್ದಾಗ, ಆ ಕೋಟಿಂಗ್ ಇದ್ದಾಗ, ಆ ಕೋಟಿಂಗು ದೇಹ ತೆಗೆದುಹಾಕಬೇಕು ಅಂತಿರುತ್ತೆ. ನಾವು ಅದಕ್ಕೆ ಸಪೋರ್ಟಿವ್ ಆಗಿರಬೇಕು. ಅದರಿಂದ ನಾಲ್ಗೆನ ಉಜ್ಜಬೇಕು. ಸೊ ನಾಲ್ಗೆನ ಉಜ್ಜಿ ಆ ಕೊಳೆನೆಲ್ಲ ತೆಗಿಬೇಕು. ಸೊ ತೆಗ್ದಿದ್ದಾದಮೇಲೆ ಆಮೇಲೆ ತಿರ್ಗಾ ಬಾಯಿನ ಪ್ರಕ್ಷಾಳನೆ, ನೀರಿಂದ ತಿರ್ಗಾ ಪ್ರಕ್ಷಾಳನೆ ಮಾಡಬೇಕು. ಜಿಹ್ವಾ ಲೇಪ್ ಇದನ್ನೇನಿದೆ, ಇದು ತುಂಬ ಒಂದು ದೊಡ್ಡ ನಮ್ಮ ಇದರಲ್ಲಿ ಒಂದು ದಿನಚರ್ಯದಲ್ಲಿ ಇದಕ್ಕೂ ಕೂಡ ಒಂದು ದೊಡ್ಡ ಇಂಪಾರ್ಟೆನ್ಸ್ ಇದೆ.